ಅದರಂತೆ ಗುರುನಾಥ ಮಾಸ್ತರ್ ಅವರ
ಹಾ ಹಾ
ಈ ಭಯಾಗ ನೀವ್ಯಾರು ಭಕ್ತಿ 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 ಎಲ್ಲ ತಿರಲ್ಲ.
ಹೌದು ಹೌದು.
ಹಂಗ ಅಲ್ಲಿ ರಾವಣನ ಗರ್ವಹರಣ ಮಾಡ್ಲಕ್ಕ ಹನುಮಂತ ಹೋಗಿ ಲಂಕಾ ಸುಟ್ಟನಲ್ಲ, ಈ ಫಳ್ಯಾಗ ಜ್ಞಾನದಿಂದ ನಿಮ್ಮ ಲಂಕಾ ಸುಡಾವ ಒಟ್ಟಿಗೆ ರಾಹುಲ್ ಮಾಸ್ತರ ಎಚ್ಚರ್ಲೆ ಹಾಡಿಕೆ ಮಾಡಿ.
ಹಡೆ ಹಡೆ. ಹೌದು ಹೌದು
ಜಗತ್ತಿನೊಳಗ ಜ್ಞಾನದಿಂದ ಲಂಕಾದೊಳಗಿದ್ದಿರ್ತಕ್ಕಂಥ ಸೀತಾಗ ಮುಕ್ತ ಮಾಡ್ಯಾನ ಹನುಮಂತ.
ಹೌದು ಹೌದಪ್ಪ.
ಹಿಂಗ ಭಕ್ತಿಯಿಂದ ಎಲ್ಲಿ ಯಾರಿಗೆ ಯಾರು ಮುಕ್ತ ಮಾಡಿದ್ರನಂತ ವಿಷಯ ಹೇಳಿ ಮ್ಯಾಲಾಗ ಹೇಳಿ ಕೇಳಿ ಒಬ್ಬ ಸಿವಿಲ್ ಇಂಜಿನಿಯರ್ ಮಾತಾಡ್ಲತ್ತಾನಂದ್ರ ನೀವು ಎಚ್ಚರ್ಲೆ ಹಾಡಿಕೆ ಮಾಡ್ಬೇಕಿದು ನಿಮಗೆ ದೇವರಚನೆಗೆ.
ಹಾ
ಈ ಇಂಜಿನಿಯರ್ ಮನಿ ಕಟ್ಟಬೇಕಾದ್ರ ಒಂದು ತಿಂಗಳ ಮೊದಲೇ ಈ ಮನಿದ ಎಸ್ಟಿಮೇಟ್ ಪ್ಲಾನಿಂಗ್ ಮಾಡಿರ್ತಾರೆ, ಹೌದಲ್ಲ?
ಹೌದ್ರಪ್ಪ. ಹಾ
ಹಂಗ ಈ ಮನಿಗೆ ಹಂಗ ಪ್ಲಾನಿಂಗ್ ಆಗಿರ್ತದಲ್ಲ, ಈ ವಿಷಯಕ್ಕೂ ಕೂಡ ಇದಕ್ಕೊಂದು ಫೌಂಡೇಶನ್ ಅಂತದಾದ. ಆ ಫೌಂಡೇಶನ್ ಹಚ್ಚಿ ನೀವು ವಿಷಯ ಬೆಳೆಸಿದ್ರೆ ಅಂದ್ರ ನಿಮ್ಮ ಬಿಲ್ಡಿಂಗ್ ಮಜಬೂತ ಆಗ್ತದ, ಇಲ್ಲಿಕ್ಕ ನಿಮ್ಮ ಬಿಲ್ಡಿಂಗ್.
ಹೌದ್ ಹೌದಾ ಅಳಿಗಾಡ್ತದೆ.
ಹಾ, ಇದು ಲಕ್ಷಣ. ಬಾಲಕ ನಿಲ್ಲದ ಬಾಲಿಯ ಯಾತರ ಜನ್ಮ ಬಾಡಿಗೆ ಎತ್ತ ದುಡ್ದಂಗ ಆಗ್ತದ, ಬಾಡಿಗೆ ಎತ್ತ ದುಡ್ದಂಗ.
ಹೌದು ಹೌದು ಹೌದ್ರಿಪ್ಪ.
ಬಾಲಕ ನಿಲ್ಲದ ಬಾಲಿಯ ಯಾತರ ಜನ್ಮ ಬಾಡಿಗೆ ಎತ್ತ ದುಡ್ದಂಗ ಆಗ್ತದ, ಬಾಳಿಯ ಎದಿಹಾಸಿ ಉಂಡೋಗದಂಗ ಆಗ್ತದ.
ಹೌದಾ
ಬಂಜಿಯ ಮನಿ ಹೊರಗ ಅಂಜೂರಿ ಗಿಡ ಹುಟ್ಟಿ, ಬಂಜಿಯ ಮನಿ ಹೊರಗ ಅಂಜೂರಿ ಗಿಡ ಹುಟ್ಟಿ, ಗಿಡ ಟೊಂಗಿನ್ಯಾಗ ಕುತ್ತು ಗಿಳಿಮರಿ ಹಾಲ್ಯಾವೆ, ಬಂಜಿ ಬಂಜಿ ನಿಂದ ಯಾತರ ಬಾಳುವೆ ಅಂತ.
ಹೌದಾ
ಬಂಜಿಯ ಮನಿ ಒಳಗ ಬಂಗಾರದ ಒಳಕಲ್ಲ, ಬಂಜಿಯ ಮನಿ ಒಳಗ ಬಂಗಾರದ ಒಳಕಲ್ಲ, ಕುಟ್ಟಲಾಕ ಸುಸಿ ಇಲ್ಲ, ದಸರಾ ಹಬ್ಬಕ್ಕ ಬನ್ನಿ ತರ್ಲಾಕ ನನ್ನ ಹೊಟ್ಟಿಲೆ ಮಗ ಹುಟ್ಟಿಲ್ಲ ಅಂತೇಳಿ ದುಃಖ ಮಾಡಿ ಹೇಳ್ತಾಳ.
ಹೌದಾ ಹೌದಾ ಹೌದ್ರಿಪ್ಪ.
ಏಳು ಯುಗದಾಗ ಅಮೋಘ ಭಕ್ತಿ ಮಾಡಿ ಅನಸಿದ್ಯ ಅನ್ಸ್ಕೊಂಡ, ತ್ರಿಕಾಲ ಜ್ಞಾನಿ ಅನ್ಸ್ಕೊಂಡ.
ಹಾ ಹಾ ಹೌದು, ಜ್ಞಾನ ಎನಿಸಿಕೊಂಡ.
ಹಿಂಗೆ ಜಗತ್ತಿನೊಳಗ ಏಳು ಯುಗದಾಗ ಯಾರೇ ಭಕ್ತಿ ಮಾಡಿ ತ್ರಿಕಾಲ ಭಕ್ತರ ಅನ್ಸ್ಕೊಂಡ್ರಂದ್ರ ಮುಂದಿನ ಸಂಧಿಗೆ ಹೇಳ್ಬೇಕು, ಹೌದು ಗುರುನಾಥ ಮಾಸ್ತರ್ ಈ ಸಭಾದಾಗ ಭಕ್ತಿ ಪಾಲಿ ಎತ್ತಿ ಮೆರೆಸತ್ತ ನಾ ಹೇಳಿದ್ರು.
ಹಾ ಹಾ ಹೌದಾ
ತಾಯಿ, ನನ್ನನ್ನು ರಾಮ ಜಗತ್ತದ ಒಡೆಯನೇವ, ಜಗತ್ತದ ಮಾಲಕನ, ಮೂರು ಲೋಕದ ಒಡೆಯ ಅಂತ ಹೇಳ ಅವನ ನಾಮದ.
ಹೌದಾ ಹೌದು ಹೌದು.
ಅವನಿಗೆ ಏನೂ ಆಗೋದಿಲ್ಲವಾ, ನೀ ಅವನು ಚಿಂತಿ ಬಿಡು ಅಂತ ಹೇಳಿ ಲಕ್ಷ್ಮಣ ಸೀತಾಮಾತಾಗ ಹೇಳ್ದ.
ಹಾ ಹಾ ಹೌದಪ್ಪ.
ಅವಾಗ ಸೀತಾಮಾತ ಹೇಳ್ತಾಳ ಲಕ್ಷ್ಮಣಗ, ಏನೋ ಲಕ್ಷ್ಮಣ, ನಿನ್ನ ಅಣ್ಣ ಸಾಯ್ಬೇಕು, ನಿನ್ನ ಅತ್ತಿಗೆಗಾಗ್ಬೇಕು ಅನ್ನೋ ಭಾವನಾ ಬಂದದೇನೋ.
ಹಾ ಹೌದ್ ಹೌದು.
ಪುಣ್ಯ ಫೋಳಿ ಒಳಗ ಕೂಡಿರ್ತಕ್ಕಂತ ಸಕಲ ಎಲ್ಲ ಕಲಾವಿದರಿಗೆ,
ಏನ್ ಮಾಡ್ಬೇಕ್ರಿಪ್ಪ ಸರ?
ಮೇಲಾಗಿ ಕಲೆಯನ್ನು ಕೇಳ ಕೂತಿರ್ತಕ್ಕಂತ ಕಲಾ ಪ್ರೇಮಿಗಳಿಗೆ
ಹೌದು
ಈ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಗಾಯನ ಸಂಘ
ಹೌದಾ
ಇಂಗಳಗಿಯ ಸಂಘದ ವತಿಯಿಂದ
ಹೌದ್ರಿಪ್ಪ.
ಎರಡನೇ ಸಂದಿನ ಕೋಟಿ ಕೋಟಿ ವಂದನೆಗಳನ್ನ ಹೇಳಿ,
ಹೌದು, ಹೇಳಿ ಹೇಳಿ ಹೇಳಿ.
ಅದಕ್ಕ ಮಹಾತ್ಮರು ಮಹಾಜ್ಞಾನಿಗಳು ಮಹಾನ್ ವೇದಾವಿಗಳು ಮಾತುಗಳಿಗೆ ಹಿಂಗೆ ಹೇಳ್ತಾರ.
ಏನ್ ಹೇಳ್ತಾರಪ್ಪ? ಏನು?
ಶಾಸ್ತ್ರ ಓದಿದವನು ಶಾನ್ಯಾನಲ್ಲ,
ಹೌದಾ?
ಓದಿ ಪೂಜಿಸಿದವನು ಪುರಾಣ ಪಂಡಿತನಲ್ಲ.
ಹೌದು ಹೌದ್ರಿಪ್ಪ, ಎಂತ ಮಾತ?
ಕ್ಯಾವಿ ಹುಟ್ಟವರೆಲ್ಲ ಸಾಧುಗಳಲ್ಲ,
ಹೌದಾ?
ಕೊರಳಲ್ಲಿ ಮಂಗಲ್ಯ ಕಟ್ಟಿಸಿಕೊಂಡವರೆಲ್ಲ ಗರತಿಯರಲ್ಲ.
ಹೌದಾ?
ಕಣ್ಣಿಗೆ ಕಾಣುವುದಲ್ಲ ಚೊಕ್ಕ ಬಂಗಾರಲ್ಲ, ಒರಿಗೆಚ್ಚಿ ನೋಡಂದ ಕುಮಾರ ಕಕ್ಕಯ್ಯ, ಒರಿಗೆಚ್ಚಿ ನೋಡಂದ.
ಹೌದ್ರಿಪ್ಪ. ಹೌದು ಹೌದು ಹೌದು.
ಹಂಗ ಇವತ್ತು ಈ ಪಡಗಾನೂರ ಪುಣ್ಯ ಭೌಳಿ ಒಳಗ
ಏನು ಹೌದ್ರಿಪ್ಪ?
ಶಾಸ್ತ್ರ ಓದದವರಿಗೆಲ್ಲ ಶಾಣ್ಯರಲ್ಲಕ್ಕೆ ಬರುದಿಲ್ಲ.
ಬರಲ್ರಿಪ್ಪ.
ಎಷ್ಟೋ ಮಂದಿ ಶಾಸ್ತ್ರ ಓದವರದಾರ, ಆದ್ರ ಹೇಳುವುದು ಶಾಸ್ತ್ರ,
ಅದ ರೀ. ತಿನ್ನದ ಬದನೆಕಾಯಿ.
ಅವರಿಗೆ ಶಾಣ್ಯರಲ್ಲಕ್ಕೆ ಬರುವುದಿಲ್ಲ.
ಹೌದ್ರಪ್ಪ.
ಇದು ಎಷ್ಟೋ ಮಂದಿ ನಾನಾದಂತ ಸಿಗಲಾರ ಪುಸ್ತಕಗಳು ತಂದು ಮನಿ ಒಳಗೆ ಕಪಾಟ್ ಒಳಗಿಟ್ಟು ಪೂಜೆ ಮಾಡೋರು ಅವರ.
ಹೌದಾ?
ಅವರು ನಿಜ ಜೀವನದೊಳಗೆ ಯಾರಿಗೆ ಅದರ ಬೋಧನೆ ಮಾಡಲಿಲ್ಲ ಅಂದ್ರ ಅವರಿಗೆ ಪುರಾಣ ಪಂಡಿತರು ಅಲ್ಲಕ್ಕೆ ಬರುವುದಿಲ್ಲ.
ಹೌದು. ಹೌದ್ರಪ್ಪ, ಹೌದು.
ಕ್ಯಾವಿ ಹುಟ್ಟವರೆಲ್ಲ ಸಾಧುಗಳಲ್ಲಕ್ಕೆ ಬರುವುದಿಲ್ಲ ಅಂತ ಹೇಳ್ತಾರವರು.
ಹೌದಾ?
ಎಷ್ಟೋ ಮಂದಿ ಪ್ರಪಂಚವಾಚಿಯಾಗಿ ಕ್ಯಾವಿ ಹುಟ್ಟವರದಾರ,
ಹೌದು, ಸಾಕಾಗಿ ಹೆಂಡ್ರ ಮಕ್ಕಳು ಸಾಕಾಗಿ ಹುಟ್ಟವ್ರದಾರ.
ಅವರಿಗೆ ಸಾಧು ಅಲ್ಲಕ್ಕೆ ಬರುವುದಿಲ್ಲ.
ಹೌದ್ರಿಪ್ಪ.
ಪ್ರಪಂಚವನ್ನು ಮರೆತು ಪಾರಮಾರ್ಥದೊಳಗೆ ಕಾಲಿಟ್ಟು ಪರಮಾತ್ಮನ ಸೇವಾ ಯಾರು ಮಾಡ್ಯಾರಲ್ಲ, ಈಗ ಭೂಮಿ ತಲೆ ಮ್ಯಾಗ ಮದಗೊಂಡಜ್ಜವ್ರಾಗಿ ಹೋದ್ರು.
ಹೌದು ಹೌದು. ಹೌದು, ಹೋಗ್ಯಾರಿಪ್ಪ ಮಹಾರಾಜರು.
ಅಂಥವರಿಗೆ ನಿಜವಾದ ಸಾಧು ಅಲ್ಲಕ್ಕೆ ಬರ್ತದ.
ಹೌದು.
ಹೌದಲ್ಲ? ಕೊರಳಲ್ಲಿ ಮಂಗಲ್ಯ ಕಟ್ಟಿಸಿಕೊಂಡವರೆಲ್ಲ ಗರತಿಯರಲ್ಲ ಅಂತ ಹೇಳ್ತಾರ.
ಹೌದಾ?
ಎಷ್ಟೋ ಮಂದಿ ಕೊರಳಲ್ಲಿ ಮಂಗಲ್ಯ ಕಟ್ಟಿಸಿಕೊಂಡಾರ, ಆದ್ರೆ ಅವರಿಗೆ ಗರತಿಯರಲ್ಲಕ್ಕೆ ಬರೋದಿಲ್ಲ.
ಹೌದ್ರಿಪ್ಪ. ಹೌದ್.
ಯಾಕಪ್ಪ ಅಂದ್ರ
ಹಾ ಹಾ.
ರೈಲ್ವೆ ಸ್ಟೇಷನ್ ಮಾಸ್ತರ ಕಡ್ಲಿಮಟ್ಟಿ ಕಾಶಿಬಾಯಿ ಮ್ಯಾಗ ಮನಸ್ಸು ಮಾಡಿದ್ರ ಈ ಶರೀರ ಗಂಡನ ಹೊರತು ಮತ್ತಾರಿಗಿಲ್ಲ ಅಂತೇಳಿ ಮಗುವಿನ ಪ್ರಾಣ ಹೋದರೂ ತನ್ನ ಶೀಲದ ಬಗ್ಗೆ ಕಾಪಾಡಿಕೊಂಡ್ಲು ಯಾರು?
ಹೌದು ಹೌದು, ಯಾರಿಪ್ಪ?
ಜಗತ್ತದೊಳಗ ಕಡ್ಲಿಮಟ್ಟಿ ಕಾಶಿಬಾಯಿ.
ಹೌದ್.
ಹುಚ್ಚು ಗಂಡನ ಸಂಗಟ ಪ್ರಪಂಚ ಮಾಡಿ ಜಗತ್ತದೊಳಗ ಮಲ್ಲೈಗೆ ಒಲಿಸ್ಕೊಂಡ್ಲು ಯಾರು?
ಯಾರಿಪ್ಪ?
ಹೇಮರೆಡ್ಡಿ ಮಲ್ಲಮ್ಮ.
ಹೌದಾ?
ಅವರಿಗೆ ನಿಜವಾದ ಗರತಿಯರು ಅಂತೇಳಿ ಅಲ್ಲಕ್ಕೆ ಬರ್ತಾರೆ.
ಹೌದು ಹೌದ್ರಿಪ್ಪ, ಹೌದು.
ಹಂಗ ಇವತ್ತು.
ಹಾ ಹಾ.
ಸ್ಟೀಲ್ ಹೊಳಿಲಿ, ಕೆಬ್ಬಣ ಹೊಳಿಲಿ, ಬಂಗಾರ ಹೊಳಿಲಿ, ತಾಮ್ರ ಹೊಳಿಲಿ, ಹೊಳಿರ್ತಕ್ಕಂಥ ವಸ್ತು ಎಷ್ಟಾವು?
ಹೌದ್. ಅದಾವ್ರಿಪ್ಪ.
ಹೊಳಿಲಿಕ್ಕೆಲ್ಲ ಬಂಗಾರಲ್ಲಕ್ಕ ಬರುದಿಲ್ಲ.
ಹೌದ್
ಅದಕ್ಕೆ ಒರಿಗಲ್ಲಿಗೆ ಹೆಚ್ಚಿ ತಿಕ್ಕ ನೋಡ್ದಕ್ ಮುಂದೆ ಗೊತ್ತಾಗುತ್ತದ ಯಾವಾಗ ಬಂಗಾರದೋ ಯಾವಾಗ ಕಬ್ಬಣದೋ.
ಹೌದ್ ಹೌದು ಹೌದು ಹೌದು.
ಹಂಗ ಇವತ್ತು ನೀವೇನು ಕುಡಿರಲ್ಲ, ನೀವೇನು ಕೂಡಿರತಕ್ಕಂಥ ದೈವನಂತ ಒಂದು ವರಿಗಲ್ಲದ.
ಆಹಾ. ಹೌದ್
ಇವತ್ತು ಗುರುನಾಥ ಮಾಸ್ತರ ಮತ್ತು ಈ ಒಂದು ಸಂಘ ಇಂಗಳಿಗೆ ಏನಾದ ಇವೆರಡು ಸಂಘಗಳು ವರಿಗೆ ಹೆಚ್ಚಿ ತಿಕ್ಕಿ ನೋಡ್ಬೇಕಾಗ್ಯದ.
ಹೌದ್
ಯಾವಾಗ ಚೊಕ್ಕ ಬಂಗಾರದ, ಯಾವಾಗ ಚೊಕ್ಕ ಬಂಗಾರದ.
ಹೌದು ಹೌದ್ರಿಪ್ಪ, ಖರೆ ಅದ.
ಒಂದು ವಿಷಯ ಇಟ್ಟಿದ್ನ, ಒಂದು ಜ್ಞಾನ, ಇನ್ನೊಂದು ಭಕ್ತಿ.
ಹೌದು, ಇಟ್ಟಿರಲ್ಲ. ಹೌದ್ರಿಪ್ಪ.
ವಿಷಯ ಇಟ್ಟಿದ ನಿಮ್ಮಲ್ಲಿ ಸೂಕ್ಷ್ಮ ಅಹಂಕಾರ ಬಂದಿತ್ತಂದ್ರ ತೆಗೀರಿ ಅಂತೇಳಿ ಚಾಂಗದೇವನ ಉದಾಹರಣೆ ಕೊಟ್ಟು ಜ್ಞಾನೇಶ್ವರದ ಮಾತಾಡಿದ.
ಹೌದು.
ಅದು ಹೇಳ್ತಾರೆ ಮಹಾತ್ಮರು, ಸಮಾಜನೇ ವಾಲೇಕೋ ಇಶಾರ ಹಿ ಕಾಪಿ ಅಂತ ಹೇಳ್ತಾರ.
ಏನ್ ಹೇಳಿದ್ರಿಪ್ಪ? ಅಲ್ಲ ಅಲ್ಲ ಅಲ್ಲ, ಹಾ.
ತಿಳ್ಕೊಳ್ಳೋರು ಸೊನ್ನಿ ಮ್ಯಾಗ ತಿಳ್ಕೊತಾರ.
ಹೌದ್ರಿಪ್ಪ.
ಹೌದಲ್ಲ?
ಹೌದು.
ಇನ್ನು ಮೂವತ್ತು ವರ್ಷದಿಂದ ಪರಮಾತ್ಮನ ಸೇವಾ ಮಾಡ್ರಿ, ಮಾತಾಡಟ್ಟಿಗೆ ಅದು ಗ್ವಾಡೆರಲ್ಲಿ ಕಟ್ಟೇರಿ ಅಲ್ಲಿ ತಿಳ್ಕೋತಿರೋ ಆತ್ಮವಿಶ್ವಾಸದ ಮೇರೆಗೆ ಹೇಳಿದೆ.
ಹಾ. ಹೌದಾ? ಹೌದು ಹೇಳಿರಿ.
ಮತ್ತೆ ನಿಮಗೆ ಹೆಂಗ ಬಿಡಿಸಿ ಹೇಳ್ಬೇಕಾಗ್ತದಂತ ಇದು ನಮಗೂ ತಿಳಿದಿತ್ತಿಲ್ಲ.
ಹಾ ಹಾ.
ಇರ್ಲಿ, ಸಮಜೆ ತೋ ಬಾಲ್ ಸೆ ಬಾರಿಕ್, ನೈ ಸಮಜೆ ತೋ ಮುಸುಲ್ ಸೆ ಬಡ ಅಂತ ಹೇಳ್ತಾರೆ.
ಇರ್ಲಿ. ಹೌದು ಹೌದ್ರಪ್ಪ. ಹೆಂಗಂದ್ರೆ ಏನ್ರಿ ಸರ?
ಯಾವುದೇ ವಿಷಯ ಹೇಳುದು ಕೇಳುದು ಜರ್ತಕ ತಿಳಿತಂದ್ರ ಆ ವಿಷಯ ಕೂದಲಿಕ್ಕಿಂತ ಸಣ್ಣದ.
ಹೌದು ಹೌದ್ರಪ್ಪ.
ಮತ್ತೆ ಯಾವುದೇ ವಿಷಯ ಹೇಳುದು ಕೇಳುದು ಜರ್ತಕ ತಿಳಿಲಿಲ್ಲ ಅಂದ್ರ ಆ ವಿಷಯ ಒಣಕಿಕ್ಕಿಂತ ಧಮ್ಮ ಅದ.
ಹಾ ಹಾ. ಹೌದು ಬಾಪ, ಅರ್ಧ ಅದು.
ಹಾ, ಅದಕ್ಕ ಬಹಳ ಮಾತಾಡಿ ವಜ್ಜಾಗುದಿಲ್ಲ.
ಹಾ,
ವಿಷಯ ಕಡೆ ಬನ್ನಿ.
ಬರ್ಲಿಲ್ಲ.
ಗುರುನಾಥ ಮಾಸ್ತರ್ ಅವರು ಭಕ್ತಿ ಪಾಲ್ ಹಿಡಿದ್ರು.
ಹೌದು ಹೇಳ್ದಾರಿಪ್ಪ ಭಕ್ತಿ.
ಹೌದಲ್ಲ?
ಹೌದು.
ಇಲ್ಲಿ ನಿಮಗೆ ಏನು ಹೇಳುದಾದ್ರೆ ಗುರುನಾಥ ಮಾಸ್ತರ್ ಅವರ ಬರೇ ಭಕ್ತಿ ಪಾಲ ನಮಗಿರ್ಲಿ ಅಂದ್ರ ಭಕ್ತಿ ಹೆಚ್ಚಾಗುದಿಲ್ರಿ.
ಏನ್ರಿಪ್ಪ? ಹಾ
ಸಮಯ ಅರ್ಥ ಕೇಳಿದಿಲ್ಲ. ಇದು ಶರಣರು ಸಿದ್ಧರು ತುಳಿದಂತ ಪುಣ್ಯ ಪೌಳಿಯಾದ.
ಹಾ. ಹೌದು
ಇಲ್ಲಿ ಹೂವಿನ ವ್ಯಾಪಾರ ಮಾಡಬೇಕಾಗ್ಯದ, ಹುಲ್ಲಿನ ವ್ಯಾಪಾರ ಮಾಡುವುದಿಲ್ಲ.
ಹೌದು ಹೌದು ಹೌದು.
ಹೌದಲ್ಲ? ಜಗತ್ತಿನೊಳಗ ಜ್ಞಾನದಿಂದ ಏನಾಗ್ಯದ, ಯಾವುದೇ ವಿಷಯ ಬೆಳೆಸ್ತೇವಪ್ಪ ಅಂದ್ರ ಅದಕ್ಕೆ ಮೂಲ ಒಂದು ಪಾಯ ಬೇಕು, ಅದಕ್ಕೊಂದು ಪೀಠಕ ಬೇಕು.
ಹೌದಾ? ಹೌದು, ಗಟ್ಟಿ ಬೇಕು, ಗಟ್ಟಿ. ಹೌದಾ?
ಯಾಕಪ್ಪ ಅಂದ್ರ ಇದ್ರಿನ ಮ್ಯಾಲಾಗ ಹೇಳಿ ಕೇಳಿ ಒಬ್ಬ ಸಿವಿಲ್ ಇಂಜಿನಿಯರ್ ಮಾತಾಡ್ಲತ್ತಾನಂದ್ರ ನೀವು ಎಚ್ಚರ್ಲೆ ಹಾಡಿಕೆ ಮಾಡ್ಬೇಕು. ಇದು ನಿಮಗೆ ದೇವ್ರ ರಕ್ಷಣೆ.
ಹೌದಾ?
ಈ ಇಂಜಿನಿಯರ್ ಮನಿ ಕಟ್ಟಬೇಕಾದ್ರ ಒಂದು ತಿಂಗಳ ಮೊದಲೇ ಈ ಮನಿದ ಎಸ್ಟಿಮೇಟ್ ಪ್ಲಾನಿಂಗ್ ಮಾಡಿರ್ತಾರೆ.
ಹೌದ್ರಪ್ಪ.
ಹೌದಲ್ಲ?
ಹಾ.
ಹಂಗ ಈ ಮನಿಗೆ ಹಂಗ ಪ್ಲಾನಿಂಗ್ ಆಗಿರ್ತದಲ್ಲ, ಈ ವಿಷಯಕ್ಕೂ ಕೂಡ ಇದಕ್ಕೊಂದು ಫೌಂಡೇಶನ್ ಅಂತದಾದ. ಆ ಫೌಂಡೇಶನ್ ಹಚ್ಚಿ ನೀವು ವಿಷಯ ಬೆಳೆಸಿದ್ರೆ ಅಂದ್ರ ನಿಮ್ಮ ಬಿಲ್ಡಿಂಗ್ ಮಜಬೂತ್ ಆಗ್ತದ, ಇಲ್ಲಿಕ್ಕ ನಿಮ್ಮ ಬಿಲ್ಡಿಂಗ್ ಹಾ ಇದು ಲಕ್ಷಣ ಆಗಿರ್ಲಿ.
ಹೌದ್ ಹೌದು. ಅಳಿಗಾಡ್ತದ್ರಿ. ಇರ್ಲಿ.
ನಮ್ಮ ವಿಷಯದ ಫೌಂಡೇಶನ್ ಅದು ಏನದ ಹೇಳ್ತೀನಿ ಕೇಳ್ರಿ.
ಏನ್ರಿಪ್ಪ?
ಜ್ಞಾನ ದೇಗುಲವಿದು ಕೈ ಮುಗಿದು ಒಳಗೆ ಬಾತ್, ಇದು ನನ್ನ ಜ್ಞಾನದ ಫೌಂಡೇಶನ್ ಅದ.
ಹೌದು ಹೌದು.
ಹೌದಲ್ಲ?
ಹಾ.
ಈಗ ಎಷ್ಟೋ ಜಾಗದಾಗ ಹೋಗಿರಿ ನೀವು, ಶಿಕ್ಷಣ ವಿಭಾಗ ಅಲ್ಲಿ ಎಷ್ಟೋ ಜಾಗದಾಗ ಹೋಗಿರಿ, ಆ ಸಾಲಿಗಳು ಹೊರಗೆ ಬರ್ದಿರ್ತದ.
ಹಾಗಿರಿ. ಹೌದ್.
ಇದು ಏನು?
ಏನಂತ್ರಿಪ್ಪ?
ಜ್ಞಾನ ದೇಗುಲವಿದು ಕೈ ಮುಗಿದು ಒಳಗೆ ಬಾ ಅಂತ ಹೇಳಿ ಬರ್ದಿರ್ತದ.
ಹೌದು ಹೌದು ಖರೆ.
ಇಲ್ಲಿ ನಿಮಗೆ ಯಾರು ಕೇಳೋದ?
ಏನ್ರಪ್ಪ?
ಭಕ್ತಿ ದೇಗುಲವಿದು ಕೈ ಮುಗಿದು ಒಳಗೆ ಬಾತ ಎಲ್ಲೆರೆ ಬರ್ದಿರಂದ್ರ
ಹಾ, ಗುರುನಾಥ್ ಸರ್ಗೆ.
ಮುಂದಿನ ಸಂದನಾಗ ರಾಹುಲ ಇಂತಲ್ಲಿ ಭಕ್ತಿ ದೇಗುಲ ಬರ್ದಾರ, ಜ್ಞಾನದಕ್ಕಿಂತ ನನ್ನ ಭಕ್ತಿ ಇಲ್ಲಿಗೆ ಹೆಚ್ಚದ ಹೇಳಿ ಹೇಳ್ಬೇಕು.
ಹಾ
ಈ ಫಳಾಗ ಹೌದು ಅನ್ಸ್ಕೊಂಡು ಮಂಗಳಾರತಿ ಮಾಡ್ಬೇಕು.
ಹೌದ್ ಹೌದ್ರಪ್ಪ.
ಹೌದಲ್ಲ?
ಹೌದಾ?
ಜ್ಞಾನ ಎಲ್ಲಿ ಹೆಚ್ಚಿನಾಗ ಹೇಳ್ತೀನಿ ಕೇಳ್ರಿ ಪುಣ್ಯ.
ಹೌದ್. ಹೆಂಗ್ರಿಪ್ಪ?
ನಾಟ್ಯಪೂಜೆದೊಳಗೆ ತಾಯಿನಾದಂತ ಕನಬಾಯಿ, ತಂದಿನಾದಂತ ಜಾಮಗೊಂಡಗೌಡ ಭಕ್ತಿ ಮಾಡ್ತಾರೆ. ಯಾರ್ದು?
ಯಾಕ್ರಿಪ್ಪ?
ಮಹಾದೇವನ ಭಕ್ತಿ ಮಾಡ್ತಾರೆ.
ಹೌದು ಹೌದು ಮಾಧವ್.
ನಾಟ್ಯಪೂಜೆಗೆ ಬರಗಾಲ ಬಿತ್ತು, ಕಿಲ್ಲಾರುಗಳಿಗೆ ಮೇಯ್ಸ್ಲಾಕ ಮೇವಿಲ್ದಂಗಾಯ್ತು, ಹೊಟ್ಟಿ ಪಾಡಿಗೆ ಅನ್ನಿಲ್ದಂಗಾಯ್ತು.
ಹೌದು.
ಇನ್ ಹೆಂಗ್ ಮಾಡ್ಬೇಕಂತೇಳಿ ವಿಚಾರ ಮಾಡ್ಲತ್ರು.
ಹಾ.
ನಾಟ್ಯಪೂಜೆ ಬಿಟ್ಟು ಎಲ್ಲಿ ಗೊಳಗಿ ಗೋವಿಂದಪುರಕ್ಕೆ ಬಂದು ಟೀಯಾ ಹೊಡೆದ್ರು.
ಹೌದು ಹೌದ್ರಿಪ್ಪ.
ಗೊಳಗಿ ಗೋವಿಂದಪುರಕ್ಕೆ ಬಂದು ಟೀಯಾ ಹೊಡೆದ್ರು. ಮನೆಯೊಳಗ ರೊಕ್ಕ ರೂಪಾಯಿ ಬೆಳ್ಳಿ ಬಂಗಾರ ಸಾಕಷ್ಟಿತ್ತು. ಆದ್ರೆ ಹೊಟ್ಟಿಲಿ ಮಕ್ಕಳಿಲ್ಲ ಚಿಂತೆ ಅವರಿಗೆ ಕಾಡ್ತಿತ್ತು.
ಹೌದು. ಹೌದು ಹೌದ್ರಿಪ್ಪ.
ಪ್ರತಿದಿನ ತಾಯಿನಾದಂತ ಕನಬಾಯಿ ಎಲ್ಲರೇ ಆ ಒಂದು ಒಗ್ಯಾಡುಗಿಲಿಕ್ಕೆ ಹೋದ್ರೆ ನೆರವೇರಿ ಬಾಲ್ಯಾರ, ಏ ಇವರು ಹೊಟ್ಟಿಲೆ ಮಕ್ಕಳಿಲ್ಲ, ಮುಂಜಾನೆ ಎದ್ದು ಸಲ್ಲ ಹೈದು ಗಿಡ ನೋಡಬಾರದು, ಬಂಜಿತನ ಇದ್ದವರು ಮಾರಿ ನೋಡಬಾರ್ದು ಅಂತೇಳಿ ನಿಂದೆದು ಮಾತು ಮಾತಾಡತ್ತು.
ಹೌದು ಹೌದು.
ಅವಾಗ ತಂದಿನಾದಂತ ಕನಬಾಯಿ, ತಾಯಿನಾದಂತ ಜಾಮ ತಂದಿನಾದಂತ ಜಾಮಗೊಂಡಗೌಡ, ತಾಯಿನಾದಂತ ಕನಬಾಯಿ ನಿಂದೆದ ಮಾತಿಗೆ ಬೆಸತ್ತು ವಿಷ ಕುಡಿದು ಪ್ರಾಣ ಬಿಡ್ಬೇಕಂತ ಹೇಳಿ ನಿರ್ಧಾರ ಮಾಡಿದ್ರು.
ಹೌದ್ ಹೌದು.
ಹೌದಲ್ಲ?
ಹಾ ಹಾ.
ವಿಷ ಕುಡಿದು ಪ್ರಾಣ ಬಿಡ್ಬೇಕಂತ ಹೇಳಿ ನಿರ್ಧಾರ ಮಾಡಿ ಮಧ್ಯರಾತ್ರಿ ವಿಷ ಕುಡಿಬೇಕಂತಿರು. ತ್ರಿಕಾಲ ಜ್ಞಾನಿ ಯೋಗಿನಾದ ಸಿದ್ಧ ಮತ್ತ ಮಾಯದ ಗುಡದಾಗ ಕೂತಿದ.
ಹೌದು ಕೂತಿದ್ದೀರಪ್ಪ.
ಈ ಸತಿಪತಿ ಸರ್ ಪ್ರಾಣ ಬಿಟ್ರಂದ್ರೆ ವಿಷ ಕುಡಿದು ಇದು ಮಾನವ ಧರ್ಮಕ್ಕೆ ಧಕ್ಕಿ ಬರ್ತದ, ಇದು ಹಿಂಗೆ ಪ್ರಾಣ ಬಿಟ್ರು ಅದೋ ಗತಿ ಆಗ್ತದ ಅಂತ ಹೇಳಿ ಕೊರವಂಜಿಗೆ ಕರೆಸಿ ಶಕುನಿ ಹೇಳ್ದ, ಮಕ್ಕಳಿಲ್ಲ ಅಂತ ಹೇಳಿ ಪ್ರಾಣ ಕುಡ್ಲಾಕ್ ಹೋಗ್ಬ್ಯಾಡಿ, ಮಕ್ಕಳು ಬೇಕಾದ್ರೆ ಪಟ್ಟಣ ತೊಳಗೈತಿ ಅರಕೇರಿ, ಅಲ್ಲಿ ಹೋಗಿ ಮುತ್ಯನಲ್ಲಿ ಬೇಡ್ರಿ ಅಂದ್ರೆ ನಿಮಗ ಮಕ್ಕಳ ಫಲಸಂತಾನ ಆಗ್ತದೆ.
ಹೌದಾ? ಹೌದ್ ಹೌದು. ಹೌದು ಹೌದ್ರಿಪ್ಪ.
ಅವಾಗ ವಿಷ ಕುಡಿದು ಬಿಟ್ಟು ತಾಯಿನಾದಂತ ಕನಬಾಯಿ, ತಂದಿನಾದಂತ ಜಾಮಗೊಂಡಗೌಡ ಸತಿಪತಿ ಕೂಡಿ ನೇಮ ನಿಷ್ಠೆಯಿಂದ ಮಾಯದ ಗುಡ್ಡಕ್ಕೆ ಬಂದ್ರು.
ಹೌದಾ?
ಹೌದಲ್ಲ?
ಹಾ.
ಮುತ್ಯಾನ ಮುಂದೆ ಬಂದು ಉಳಿ ಒಡ್ಡಿ ಕೇಳ್ತಾಳ ನನ್ನ ತಾಯಿನಾದಂತ ಕನಬಾಯಿ.
ಹೌದು, ಏನಂದ್ರಪ್ಪ?
ಅವಾಗ ನನ್ನ ಅಂಶದ ಮತ್ತೆ ಕೇಳ್ತಾನ, ಏನಾಗ್ಯದ, ಯಾತರ ಸಲುವಾಗಿ ಬಂದಿರಿ?
ಹೌದು.
ಅವಾಗ ಕನಬಾಯಿ ಹೇಳ್ತಾಳ, ಬಾಲಕ ನಿಲ್ಲದ ಬಾಲಿಯ ಯಾತರ ಜನ್ಮ ಬಾಡಿಗೆ ಎತ್ತ ದುಡ್ದಂಗ ಆಗ್ತದ, ಬಾಡಿಗೆ ಎತ್ತ ದುಡ್ದಂಗ.
ಹಾ. ಹೌದು ಹೌದು. ಹೌದ್ರಿಪ್ಪ.
ಬಾಲಕ ನಿಲ್ಲದ ಬಾಲಿಯ ಯಾತರ ಜನ್ಮ ಬಾಡಿಗೆ ಎತ್ತ ದುಡ್ದಂಗ ಆಗ್ತದ, ಬಾಳಿಯ ಎದಿಹಾಸಿ ಉಂಡೋಗದಂಗ ಆಗ್ತದ.
ಹೌದಾ?
ಬಂಜಿಯ ಮನಿ ಹೊರಗ ಅಂಜೂರಿ ಗಿಡ ಹುಟ್ಟಿ, ಬಂಜಿಯ ಮನಿ ಹೊರಗ ಅಂಜೂರಿ ಗಿಡ ಹುಟ್ಟಿ, ಗಿಡ ಟೊಂಗಿನ್ಯಾಗ ಕುತ್ತು ಗಿಳಿಮರಿ ಹಾಡ್ಯಾವೆ, ಬಂಜಿ ಬಂಜಿ ನಿಂದ ಯಾತರ ಬಾಳುವೆ ಅಂತ.
ಹೌದಾ?
ಬಂಜಿಯ ಮನಿ ಒಳಗ ಬಂಗಾರದ ಒಳಕಲ್ಲ, ಬಂಜಿಯ ಮನಿ ಒಳಗ ಬಂಗಾರದ ಒಳಕಲ್ಲ, ಕುಟ್ಟಲಾಕ ಸೊಸಿ ಇಲ್ಲ, ದಸರಾ ಹಬ್ಬಕ್ಕ ಬನ್ನಿ ತರ್ಲಾಕ ನನ್ನ ಹೊಟ್ಟಿಲೆ ಮಗ ಹುಟ್ಟಿಲ್ಲ ಅಂತೇಳಿ ದುಃಖ ಮಾಡಿ ಹೇಳ್ತದ ತಂದೆ ಬಂದು.
ಹೌದಾ? ಹೌದಾ? ಹೌದ್ರಿಪ್ಪ, ಹೌದು.
ಅವಾಗ ತ್ರಿಕಾಲ ಜ್ಞಾನಿ ಯೋಗನಾದ ಅಂಶದ ಮುತ್ತೆ ಅಂದ ಎಂಥ ಜ್ಞಾನ ನೋಡು.
ಎಂತಂದ್ರಪ್ಪ ಅದು?
ಕಾರ್ಯಕ್ಕೆ ಭಂಡಾರ ಮಂತ್ರಿಸಿ ತಾಯಿನಾದಂತ ಕನಬಾಯಿ ತಂದಿನಾದಂತ ಜಾಮಗೊಂಡಗೌಡಿಗೆ ಕೊಟ್ಟು ಒಂದು ವರ್ಷದೊಳಗ ನಿಮ್ಮ ಹೊಟ್ಟಿಲೆ ಗಂಡಸ ಮಗ ಹುಟ್ಟಿ ಬರ್ತಾನಂತೇಳಿ ಕಳಿಸ್ದ.
ಹೌದು.
ಮುಂದೆ ಒಂದೇ ವರ್ಷದಾಗ ಮಾಧವನ ಪ್ರತಿ ಅವತಾರ ಮಾಧುಲಿಂಗಾಗಿ ಹುಟ್ಟಿ ಬಂದ. ಗಂಗೀಲಾರದ ಗೌಡಾಗಿ ಮೆರೆದ, ಹರಿಯಾಣದ ಅರಸಾಗಿ ಮೆರೆದ, ಏಳು ಮಟ್ಟದ ಒಡಿಯಾದ, ಕೈಲಾಸಕ್ಕೆ ಮಿಗಿಲಾದ ಪ್ರಸಾದ ಗಂಟೆದ ಮಾಲಕ.
ಹೌದಾ?
ಹೌದಲ್ಲ?
ಹಾ.
ಏಳು ಗುರುನಾಥ ಮಾಸ್ತರ್ ಅವರಿಗೆ ಕೇಳುವುದೇನ,
ಏನ್ರಿಪ್ಪ?
ಏಳು ಯುಗದಾಗ ಅಮೋಘ ಭಕ್ತಿ ಮಾಡಿ ಅನಸಿದ್ಧ ಅನ್ಸ್ಕೊಂಡ, ತ್ರಿಕಾಲ ಜ್ಞಾನಿ ಅನ್ಸ್ಕೊಂಡ.
ಹಾ ಹಾ. ಹೌದು, ನೆನೆಸಿಕೊಂಡ.
ಹಿಂಗೆ ಜಗತ್ತಿನೊಳಗ ಏಳು ಯುಗದಾಗ ಯಾರೇ ಭಕ್ತಿ ಮಾಡಿ ತ್ರಿಕಾಲ ಭಕ್ತರ ಅನ್ಸ್ಕೊಂಡ್ರಂದ್ರ ಮುಂದಿನ ಸಂಧಿಗೆ ಹೇಳ್ಬೇಕು, ಹೌದು ಗುರುನಾಥ ಮಾಸ್ತರ್ ಈ ಸಭಾದಾಗ ಭಕ್ತಿ ಪಾಲಿ ಎತ್ತಿ ಮೆರೆಸತ್ತ ನಾ ಹೇಳುದು.
ಹಾ ಹಾ. ಹೌದಾ?
ಹೌದಲ್ಲ?
ಹಾ.
ಮತ್ತ ಹಿಂಗ ಅಂಶದ ಮುತ್ಯಾನ ಭಕ್ತಿನೇ ಇವರು ಮಾಡಿಲ್ಲ.
ಹೌದಾ?
ಯಾರು? ತಾಯಿನಾದಂತ ಕನಬಾಯಿ ಮತ್ತು ತಂದಿನಾದಂತ ಜಾಮಣ್ಣಗೌಡ.
ಹೌದ ಹೌದು.
ಇವರು ಮಾದೇವನ ಭಕ್ತಿ ಮಾಡ್ಯಾರ.
ಹೌದು, ಮಾಡ್ಯಾರಪ್ಪ.
ಜ್ಞಾನದಿಂದ ಅಂಶದ ಮುತ್ಯ ಇವರಿಗೆ ವರವು ಕೊಟ್ಟಾನ. ಭಗವಂತಂದೇ ಪ್ರತಿ ಅವತಾರ ಮಾಧುಲಿಂಗಾಗಿ ಹುಟ್ಟಿ ಬಂದ.
ಹೌದು, ಹುಟ್ಟ್ಯಾರಪ್ಪ.
ಹೌದಲ್ಲ?
ಹೌದು.
ಹಿಂಗ ಭಕ್ತಿಯಿಂದ ಜಗತ್ತದೊಳಗ ಯಾರಿಗೆ ಯಾರು ವರವು ಕೊಟ್ರಂದ್ರ ಭಗವಂತನ ಪ್ರತಿ ಅವತಾರ ಯಾರಾಗಿ ಹುಟ್ಟಿ ಬಂದ್ರು ಭೂಮಿ ತೇಲಿನಾಗ ಅವ್ರು ಎಲ್ಲಿ ಆನೆ ಕೀರ್ತಿ ಮಾಡಿದ್ರಂತ ವಿಷಯ ಮುಂದಿನ ಸಂಧಿಗೆ ಹೇಳ್ಬೇಕನ್ನಂತ ಮಾತು.
ಹೇಳಿ ಹೇಳಿ.
ಇಲ್ಲ, ಇದು ಸಿದ್ಧಾಂತಿಗಾಯ್ತು.
ಹೌದಾ?
ಹೌದಲ್ಲ?
ಹೌದಾ?
ಇನ್ನ ರಾಮಾಯಣದ ಒಂದು ದೃಷ್ಟಾಂತ ಕೊಡ್ತಾರೆ.
ಏನಪ್ಪ ಅದು?
ಏನಪ್ಪಾ ಅಂದ್ರ, ಒಂದು ಪ್ರಾಣಿ ಹೋಗುವಾಗ ಇವ ಯಾರು ರಾವಣ ಮಾಯದಾಟ ಮಾಡಿದ.
ಹೌದಾ?
ರಾವಣ ಮಾಯದಾಟ ಮಾಡಿ ಜಿಂಕಿ ರೂಪ ತಾಳಿ ಹೋಗುವ ಮುಂದ
ಇಲ್ಲ.
ಲಕ್ಷ್ಮಣ ಬಾಣ ಬಿಟ್ಟ.
ಹೌದು ಬಿಟ್ಟ.
ಲಕ್ಷ್ಮಣ ಬಾಣ ಬಿಟ್ಟ. ಆ ಕಡೆಯಿಂದ ತಮ್ಮ ಲಕ್ಷ್ಮಣ ತಮ್ಮ ಲಕ್ಷ್ಮಣ ಅಂತ ಹೇಳಿ ಶಬ್ದ ಬರ್ಲಾತು.
ಹೌದು ಹೌದು.
ಅವಾಗ ತಾಯಿ ಸೀತಾಮಾತ ಲಕ್ಷ್ಮಣಗೆ ಕೇಳ್ತಾಳ, ಹೇ ಲಕ್ಷ್ಮಣ, ನಿನ್ನ ರಾಮನ ಧ್ವನಿ ಬರ್ಲತ್ತದ, ತಮ್ಮ ಲಕ್ಷ್ಮಣ ತಮ್ಮ ಲಕ್ಷ್ಮಣ ಅಂತ, ಏನರೇ ಆಘಾತ ಆಗ್ಯದನ್ನು ನೋಡಿ ಬಾ ಅಂತ ಹೇಳಿ ಲಕ್ಷ್ಮಣ ಹೇಳ್ತಾನ.
ಏನಂತ? ಓ ಹೌದು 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 ಹೌದ್ರಪ್ಪ.
ಅವಾಗ ಲಕ್ಷ್ಮಣ ಹೇಳ್ತಾನ, ತಾಯಿ ನನ್ನನ್ನ ರಾಮ ಜಗತ್ತದ ಒಡೆಯನೇವ, ಜಗತ್ತದ ಮಾಲಕನ, ಮೂರು ಲೋಕದ ಒಡೆಯ ಅಂತ ಹೇಳಿ ಅವನ ನಾಮದ, ಅವನಿಗೆ ಏನೂ ಆಗೋದಿಲ್ಲವಾ, ನೀ ಅವನ ಚಿಂತಿ ಬಿಡು ಅಂತ ಹೇಳಿ ಲಕ್ಷ್ಮಣ ಸೀತಾಮಾತಾಗ ಹೇಳ್ದ.
ಹಾ ಹೌದು ಹೌದು ಹೌದು. ಹಾ ಹಾ ಹೌದ್ರಪ್ಪ.
ಅವಾಗ ಸೀತಾಮಾತ ಹೇಳ್ತಾಳ ಲಕ್ಷ್ಮಣಗ, ಏನೋ ಲಕ್ಷ್ಮಣ, ನಿನ್ನ ಅಣ್ಣ ಸಾಯ್ಬೇಕು, ನಿನ್ನ ಅತ್ತಿಗೆಗೆ ಆಗ್ಬೇಕು ಅನ್ನೋ ಭಾವನಾ ಬಂದದೇನೋ.
ಹಾ ಹೌದ್ ಹೌದಾ?
ಲಕ್ಷ್ಮಣಗೆ ಸಿಡ್ಡು ಹೊಡೆದಂಗಾಯ್ತು. ತಾಯಿ, ನಿನ್ನ ಮನಸ್ಸಿನೊಳಗೆ ಇಂಥ ವಿಚಾರ ಯಾವಾಗ ಬಂದದಂದ್ರ ನಾ ಈಗಿಂದ ಈಗ ಹೋಗಿ ನೋಡಿ ಬರ್ತೀನಂದ. ಆದ್ರೆ ಹೋಗು ಮುಂದ ನಂದೊಂದು ಮಾತದ,
ಏನ್ರಪ್ಪ ಅದು ಮಾತಾ?
ನಂದೊಂದು ಮಾತದ ತಾಯಿ, ಈ ಕಮಂಡಲ ಹೊಡಿತ, ಈ ಕಮಂಡಲದೊಳಗಿಂದ ನೀ ಹೊರಗೆ ಬರ್ಲಾಕ್ ಹೋಗ್ಬೇಡ, ನನ್ನ ನನ್ನ ರಾಮ ಏನಾಗ್ಯದ ಅಂತೇಳಿ ನಾ ಹೋಗಿ ನೋಡಿ ಬರ್ತೀನಿ ಅಂದ.
ಹಾ ಹೌದ್ರಿಪ್ಪ ಹೌದು ಹೌದು
ಹೌದಲ್ಲ? ಅವಾಗ ಲಕ್ಷ್ಮಣ ಹೋದ ಕಾಲಕ್ಕ ರಾವಣ ಭಿಕ್ಷುಕರ ಅವತಾರ ತಾಳಿ ಬಂದು ತಾಯಿ ಭಿಕ್ಷಾಂದೇಯಿ ಅಂತ.
ಹೌದು ಹೌದು.
ಅವಾಗ ಸೀತಾ ಭಿಕ್ಷಾ ನೀಡ್ಬೇಕಂದ್ರ ಈ ಕಮಂಡಲದ ಒಳಗೆ ಬರ್ಬೇಕಂತಿದ್ದ. ರಾವಣಗೆ ಬೆಂಕಿ ಹತ್ತದಂಗ ಆಗ್ತಿತ್ತು, ಕಮಂಡಲದ ಒಳಗೆ ಬರೋ ತಾಕತ್ತಾಗಲಿಲ್ಲ.
ಹೌದ್ರಿಪ್ಪ.
ಅವಾಗ ಹೇಳ್ತಾನೆ, ತಾಯಿ ಈ ಕಮಂಡಲದೊಳಗೆ ನಾ ಬರುದಿಲ್ಲವಾ, ನೀನೇ ಈಚೆಗೆ ಬಂದು ನನಗೆ ಭಿಕ್ಷಾ ನೀಡಂದು.
ಹಾ ಹೌದು
ಅವಾಗ ಲಕ್ಷ್ಮಣ ಕೊಟ್ಟ ಮಾತು ಮರೆತು ಕಮಂಡಲದ ಹೊರಗೆ ಬಂದು ಭಿಕ್ಷಾ ನೀಡ್ಲಿಕ್ಕೆ ಬಂದ್ರು. ರಾವಣ ಎತ್ತಿ ಒಯ್ದೆಲ್ಲಿ ಲಂಕಾಪಟ್ಟಣದಾಗಿಟ್ಟ.
ಹೌದ್ರಿಪ್ಪ ಇಟ್ಟ. ಹೌದ್ ಹೌದ್.
ಹೌದಲ್ಲ? ಸೀತಾದೇವಿಗೆ ತರ್ಲಾಕ ಯಾರು ಹೋದ್ರು?
ಯಾರಪ್ಪ?
ಭಕ್ತ ಹನುಮಂತ ಹೋದ.
ಹೌದು, ಭಕ್ತ ಹೋದ.
ಭಕ್ತ ಹನುಮಂತ ಹೋದ. ಇಲ್ಲಿ ಗುರುನಾಥ ಮಾಸ್ತರ್ ಏನು ಹೇಳೋದ?
ಏನ್ರಪ್ಪ ಅದು?
ಹತ್ತು ದಶಾನನ ಅನಿಸ್ಕೊಂಡ್ರಿ ಯಾರು?
ಯಾರಪ್ಪ?
ರಾವಣ.
ಹೌದು
ಶಿವನ ಭಕ್ತ ಅನಿಸ್ಕೊಂಡ, ಜಗತ್ತದೊಳಗ ಶ್ರೇಷ್ಠ ಭಕ್ತ ಅನಿಸ್ಕೊಂಡ.
ಹೌದು
ಹೌದಲ್ಲ? ಅಂತ ಭಕ್ತಿ ಮಾಡಿರ್ತಕ್ಕಂಥ ರಾವಣ ಒಯ್ದು ಸೀತಾಗ ಲಂಕಾಪಟ್ಟಣದೊಳಗಿಟ್ಟ. ಹನುಮಂತ ತರ್ಲಕ್ ಹೋದತ್ತು ಮುಂದ ಹನುಮಂತನ ಬಾಲಿಗೆ ಬೆಂಕಿ ಹಚ್ಚಿರಿ ನೀವು.
ಹೌದು ಹೌದ ಹೌದು
ಹೌದಲ್ಲ? ಹನುಮಂತನ ಬಾಲಿಗೆ ಬೆಂಕಿ ಹಚ್ಚಿರಿ. ಹನುಮಂತ ಅದೇ ಧ್ಯಾನದಿಂದ ರಾವಣನ ಲಂಕಾ ಸುಟ್ಟಾನ, ಲಂಕಾ ಸುಟ್ಟಾನ.
ಹೌದ ಹೌದ್ರಪ್ಪ ಹೌದು.
ಮತ್ತ ನೀ ಶ್ರೇಷ್ಠ ಭಕ್ತ ಅನಿಸ್ಕೊಂಡಿದಿ, ಮತ್ತ ನಿನ್ನ ಲಂಕಾ ಉಳಿಸ್ಕೋಬೇಕಾಗಿತ್ತು. ಏನಾಯ್ತು?
ಏನಾಯ್ತಪ್ಪ ಹೇಳ ಸರ್?
ಅದರಂತೆ ಗುರುನಾಥ ಮಾಸ್ತರ್ ಅವರ
ಆಹಾ.
ಈ ಭಯಾಗ ನೀವ್ಯಾರು ಭಕ್ತಿ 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 ಎಲ್ಲ ತಿರಲ್ಲ.
ಹೌದು ಹೌದು.
ಹೆಂಗ ಅಲ್ಲಿ ರಾವಣನ ಗರ್ವಹರಣ ಮಾಡ್ಲಕ್ಕ ಹನುಮಂತ ಹೋಗಿ ಲಂಕಾ ಸುಟ್ಟನಲ್ಲ, ಈ ಫಳ್ಯಾಗ ಜ್ಞಾನದಿಂದ ನಿಮ್ಮ ಲಂಕಾ ಸುಡಾವ ಒಟ್ಟಿಗೆ ರಾಹುಲ್ ಮಾಸ್ತರ ನಾನು ಎಚ್ಚರ್ಲೆ ಹಾಡಿಕೆ ಮಾಡಿ.
ಹಡೆ ಹಡೆ. ಹೌದು ಹೌದು.
ಜಗತ್ತಿನೊಳಗ ಜ್ಞಾನದಿಂದ ಲಂಕಾದೊಳಗಿದ್ದಿರ್ತಕ್ಕಂಥ ಸೀತಾಗ ಮುಕ್ತ ಮಾಡ್ಯಾನ ಹನುಮಂತ.
ಹೌದು ಹೌದಪ್ಪ.
ಹಿಂಗ ಭಕ್ತಿಯಿಂದ ಎಲ್ಲಿ ಯಾರಿಗೆ ಯಾರು ಮುಕ್ತ ಮಾಡಿದ್ರನಂತ ವಿಷಯ ಹೇಳಬೇಕು. ಭಕ್ತಿ ಅನ್ನಂಥದ್ದು ಹೆಚ್ಚಿಗೆ ಮುಂದಿನ ಸಂಧಿಗೆ ಹೇಳಬೇಕು.
ಹೇಳ್ತಾರ್ರಿ ಸರ್, ಹೇಳ್ತಾರ ಹೇಳ್ರಿ.
ಅದಕ್ಕೆ ಆತ್ಮೀಯ ಬಂಧುಗಳೇ, ಬಹಳ ಮಾತಾಡಿ ತಮ್ಮ ಯಾರಿಗೂ ವಜೆ ಆಗುದಿಲ್ಲ.
ಹಾ. ಹೌದು.
ಈಗ ನಮ್ಮ ಗಾಯಕಿ ಕುಮಾರಿ ಕೂಡ ತಾಯಿ ಬಗ್ಗೆ ಬಹಳ ಚಂದ ಹೇಳಿದ್ರು, ಮತ್ತ ನಮ್ಮ ಸೋರ್ಗಳು ಕೂಡ ತಾಯಿ ಬಗ್ಗೆ ಬಹಳ ಚಂದ ಹೇಳಿದ್ರು.
ಹೌದು. ಹೌದು ಹೇಳ್ಯಾರಿ ಸರ್.
ಇವರೆಲ್ಲ ತಾಯಿ ಹೇಳಿದ್ರು, ನಾ ಮಾತ್ರ ಅಮೋಘ ಸಿದ್ಧ ಹನುಮಂತ ರಾಮ ಲಕ್ಷ್ಮಣ ಹೇಳ.
ಹೌದಾ?
ನಿಮಗ ಅನಿಸ್ಬಾರ್ದು ಈ ಅವಿದು ತಾಯಿದ್ ಹೇಳುದು, ಮಾಸ್ತರು ತಾಯಿ ಹೇಳ್ದ, ಇವನಿಗೆ ಏನ್ ತಾಯಿದು ಬರ್ತದಿಲ್ಲ, ಇದು ನಿಮ್ಮಲ್ಲಿ ವಿಚಾರ ಬರ್ತದೆ.
ಹೌದಾ?
ತಾಯಿ ಬದ್ದಲ ತಿಳಿದಷ್ಟು ನಾವೊಂದು ನಿಮ್ಗೆ ಹೇಳ್ತಾ ಹೇಳೋದೇನ್ರಿ, ನಾನು ಜಲ್ದಿ ನಂಬರ್ ಕೊಡೋಣ್ರಿ.
ಬಾಳ ಕೊಡೋದ್ರಿ.
ಹಾ, ಅದಕ್ಕೆ ಇಲ್ಲಿ ಬಹಳ ಮಾತಾಡೋದು ಬೇಡ, ಯಾಕಂದ್ರೆ ಆಲ್ರೆಡಿ ಟೈಮು ಬಹಳ ಆಗ್ಯದ.
ಹೌದು.
ಮುಂದಿನ ಸಂಧಿಗೆ ತಾಯಿ ಮತ್ತು ಹೆಂಗದ ಜಗತ್ತಿನೊಳಗ ತಾಯಿ ಹೆಂಗ ಕೀರ್ತಿ ಉಳಿಸಾಳ ಅಂತದು ಮುಂದಿನ ಸಂಧಿಗೆ ಹೇಳ್ತದ. ತಾವೆಲ್ಲರೂ ಇಲ್ಲಿಯವರೆಗೆ ಭಕ್ತಿ ಮತ್ತು ಜ್ಞಾನ ವಿಷಯದ ಬಗ್ಗಲ್ಲ ಎಷ್ಟು ಒಳ್ಳೆ ರೀತಿಯಿಂದ ಜ್ಞಾನ ಕೊಟ್ಟು ಕೇಳಿರಿ, ಅಷ್ಟು ಇನ್ನು ಮುಂದೆ ಬರ್ತಿರ್ತಕ್ಕಂಥ ಸಂಧಗಳ ಸಹಿತ ಕೇಳಬೇಕಂತ ಹೇಳಿ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಮಗದ ವಿನಂತಿ ಮಾಡಿ ಯಥಾ ಪ್ರಕಾರವನ್ನು ಮಾತನಾಡಿ ಚಾಲ ಚಾಲು ಮಾಡ್ತಾರೆ.
ಹೌದಾ? ಹೌದು ಹೌದು.